ಹಾಯ್ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕ್ಷೇತ್ರವಾದ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕಾರಿಮನಿ ಗ್ರಾಮಕ್ಕೆ ಹೋಗುತ್ತಿದ್ದೇವೆ. ಈ ಗ್ರಾಮವು ಪವಾಡ ಪುರುಷ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರಖ್ಯಾತಿ ಪಡೆದಿದೆ. ಈ ದೇವಸ್ಥಾನವು ಯರಗಟ್ಟಿಯಿಂದ ಸುಮಾರು 23 ಕಿಲೋಮೀಟರ್ ಇದ್ದು ಬಸ್ಸಿನ ಸೌಕರ್ಯ ಕೂಡ ಕಂಡುಬರುತ್ತದೆ. ಇದು ರಾಜ್ಯದ ಹಲವಾರು ಮನೆತನಗಳ ಮನೆ ದೇವರು ಕೂಡ ಆಗಿದೆ. ಈ ದೇವಸ್ಥಾನದ ಹಿನ್ನೆಲೆ ನೋಡಿದಾಗ ಮರುಕುಂಬಿ ನಾಯಕರ ಭಕ್ತಿಗೆ ಮೆಚ್ಚಿ ಉದ್ಭವವಾದ ದೇವಸ್ಥಾನವಾಗಿದ್ದು, ಇವರು ಪ್ರತಿನಿತ್ಯ ಮೈಲಾರಗುಡ್ಡಕ್ಕೆ ಹೋಗುತ್ತಿದ್ದರು. ಹೋಗುವಾಗ ಒಬ್ಬರ ಕಾಲಲ್ಲಿ ಮುಳ್ಳು ಮುರಿಯಿತು. ಈ ಘಟನೆಯು ರಾಜನಿಗೆ ತಿಳಿಯದೇ ಇದ್ದಾಗ ಸ್ವತಃ ಮೈಲಾರಲಿಂಗೇಶ್ವರ ರಾಜನ ಕನಸಿನಲ್ಲಿ ಬಂದು, ನೀನು ಇಲ್ಲಿಗೆ ಬರಬೇಡ, ನಾನೇ ಕಾರಿಮನಿ ಕಡೆಗೆ ಬರ್ತೀನಿ. ನೀನು ಸಾಕಿರುವ 364 ಆಕಳುಗಳಲ್ಲಿ ಒಂದು ಆಕಳು ಬೆಳಗ್ಗೆ 4 ಗಂಟೆಗೆ ಒಂದು ಕರುವಿಗೆ ಜನ್ಮ ನೀಡುವುದು. ನಂತರ ಯಾವ ಸ್ಥಳದಲ್ಲಿ ಬಂದು ಹಾಲು ನೀಡುವುದೋ ಆ ಜಾಗದಲ್ಲಿ ಉದ್ಭವ ಆಗುತ್ತೇನೆ ಎಂದು ರಾಜನ ಕನಸಿನಲ್ಲಿ ಬಂದು ಮೈಲಾರಲಿಂಗೇಶ್ವರ ಹೇಳಿದನು. ಆ ಜಾಗವೇ ಈ ಕಾರಿಮನಿ ಮೈಲಾರಲಿಂಗೇಶ್ವರ ಧಾರ್ಮಿಕ ಕ್ಷೇತ್ರವಾಗಿದೆ.